ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಹೊಸದಾಗಿರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ಬೆಳಿಗ್ಗೆ 8:30 ಇತ್ತು. ಸೋನು ಮತ್ತು ಗಣೇಶನ ಹೊರಗಡೆ ಬಿಟ್ಕೊಂಡು ನಂತರ ಚಿನ್ನುನ ಕಟ್ಟಾಕ್ಲಿಕ್ಕೆ ಬಂದು, ಇವತ್ತು ಹೊನ್ನಾವರ ಹೋಗೋದಿತ್ತು, ನಾಳೆ ಅಕ್ಕಂದು ಅರ್ಶಿನ ಶಾಸ್ತ್ರ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಪರ್ಚೇಸ್ ಇತ್ತು. ಹಾಗೆ ಹೊನ್ನಾವರ ಹೋಗ್ಲಿಕ್ಕೆ ರೆಡಿ ಹಾಕ್ಕೊಂಡು ನಂತರ ಆಟೋ ಮಾಡಿಕೊಂಡು ನಾನು ಮತ್ತು ಅಮ್ಮ ಅಕ್ಕ ಎಲ್ಲ ಹೊರಟ್ವಿ. ಇವಾಗ ತೂಗು ಸೇತುವೆ ಮೇಲೆ ಹೋಗ್ತಾ ಇದ್ವಿ. ತೂಗು ಸೇತುವೆಯಿಂದ ಆ ಕಡೆ ಬಸ್ಸಿಗೆ ಹೋಗಬೇಕು. ನಂತರ ಬಸ್ಸಿಗೆ ಬಂದುಬಿಟ್ಟು ಹತ್ಕೊಂಡು ಹಾಗೆ ಹೊನ್ನಾವರ ಬಂದು ಡೈರೆಕ್ಟಾಗಿ ಗೋಲ್ಡ್ ಶಾಪಿಗೆ ಬಂದ್ವಿ. ಅಕ್ಕನಿಗೆ ಕಾಲು ಉಂಗುರ ಮತ್ತು ಪಿಳ್ಳಿ ಉಂಗುರ ತಗೊಳ್ಳೋದಿತ್ತು. ಹಾಗೆ ಅವರೆಲ್ಲ ನೋಡ್ಕೊತಿದ್ದಾರೆ. ಹಾಗೆ ಅಮ್ಮನಿಗೂ ಕೂಡ ತಗೊಂಡ್ರು. ನಂತರ ನಂಗೊಂದು ಕಾಲ್ಗೆ ತೆಗೆಸ್ಕೊಟ್ರು ಅಮ್ಮ. ಎಲ್ಲ ತೆಗೆಸ್ಕೊಂಡು ಇವಾಗ 12 ಗಂಟೆ ಆಗಿತ್ತು. ಹಾಗೆ ಬಟ್ಟೆ ಕೂಡ ಪರ್ಚೇಸ್ ಇತ್ತು. ನಂತರ ಸ್ವಲ್ಪ ಅಕ್ಕನಿಗೆ ಉಡುಗೊರೆ ಕೊಡಲಿಕ್ಕೆ ಪಾತ್ರೆ ಎಲ್ಲ ಪರ್ಚೇಸ್ ಇತ್ತು. ಹಾಗೆ ಎಲ್ಲ ಪರ್ಚೇಸ್ ಮಾಡಿಕೊಂಡು ಹಾಗೆ ಆಟೋ ಮಾಡಿಕೊಂಡು ನಮ್ಮವ್ರು ಹೋಗೋ ಲಗೇಜ್ ಗಾಡಿಗೆ ಐಟಮ್ಸ್ ಹಾಕಬೇಕಿತ್ತು. ಹಾಗೆ ಹೋಗಿ ಹಾಕಿಬಿಟ್ಟು ಹಾಗೆ ಹಸಿವಾಗಿತ್ತು ಅಂತ ಒಂದು ಒಳ್ಳೆ ಮೀನು ಊಟ ಮಾಡ್ಕೊಂಡ್ವಿ. ಸೂಪರ್ ಆಯಿತು, ಹೊಟ್ಟೆ ಫುಲ್ ಆಯಿತು. ಹಾಗೆ ಎಲ್ಲ ಕೆಲಸ ಆದಮೇಲೆ ನಮ್ಮ ಅಣ್ಣ ಕಾಲ್ ಮಾಡಿದರು ಎಲ್ಲಿದ್ರೆ ಅಂತ. ಹಾಗೆ ಅಣ್ಣನ ಕಾರ್ ಬಂತು. ಹಾಗೆ ಅಣ್ಣನ ಕಾರ್ ಹತ್ಬಿಟ್ಟು ಮನೆಗೆ ಬಂದ್ವಿ. ಮನೇಲಿ ನೋಡಿದರೆ ಅಮ್ಮ ನಾನೆಲ್ಲ ಬಂದು ನೋಡಿದರೆ ಅಪ್ಪ ತಮ್ಮ ಮತ್ತು ಮಾವನ ಮಕ್ಕಳೆಲ್ಲ ಸೇರಿಕೊಂಡು ಚಪ್ಪರೆಲ್ಲ ಹಾಕಿಟ್ಟಿದ್ವಿ. ಅವರೆಲ್ಲ ಹಾಕಿಟ್ಟಿದ್ದು ನೋಡಿ ಖುಷಿ ಆಯಿತು. ಹಾಗೆ ನಂತರ ಅಂಗ್ಳೆಲ್ಲ ವಾಶ್ ಮಾಡಿಟ್ಟಿದ್ರು. ವಾಶ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ, ಚಪ್ಪರ ಹಾಕ್ಕೊಂಡು ಹಾಗೆ ಅಂಗ್ಳೆಲ್ಲ ವಾಶ್ ಮಾಡ್ತಾಯಿದ್ರು. ನಂತರ ಮಾವನ ಮಗ ಹೋಗಿ ಐಸ್ ಕ್ರೀಮ್ ತೊಗೊಬಂದರು. ಹಾಗೆ ಐಸ್ ಕ್ರೀಮ್ ತಿಂದ್ಕೊಂಡು ನಾವು ಕೂಡ ಹೆಲ್ಪ್ ಮಾಡಿದ್ವಿ. ನಂತರ ಕೆರೆ ಕ್ಲೀನ್ ಇತ್ತು, ಬಾವಿ ಕ್ಲೀನ್ ಮಾಡಬೇಕಿತ್ತು. ಬಾವಿ ಕೂಡ ಇವತ್ತೇ ಕ್ಲೀನ್ ಮಾಡಿದ್ರು. ಹಾಗೆ ಎಲ್ಲ ಕ್ಲೀನಿಂಗ್ ಎಲ್ಲ ಆಯಿತು. ಕ್ಲೀನಿಂಗ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಮಾವನ ಮಕ್ಕಳೆಲ್ಲ ಸೇರಿಕೊಂಡು. ಹಾಗೆ ಅದು ಕಸ ಬೀಳಬಾರ್ದು ಅಂತ ನಟ್ಟು ತಂದಿದ್ದರು ಈ ಥರ. ಹಾಗೆ ಅದನ್ನೆಲ್ಲ ಹಾಕಿಬಿಟ್ಟು ಹಾಕಾಯಿತು ನಾನು ಮತ್ತು ನನ್ನ ತಮ್ಮ ಸೇರಿಕೊಂಡು. ನಂತರ ಎಲ್ಲ ಸೇರಾದಮೇಲೆ ಹಾಗೆ ಇವಾಗ 6:30 ಆಗಿತ್ತು. ಲಗೇಜ್ ಗಾಡಿ ಕೂಡ ಬರೋದಿತ್ತು. ಹಾಗೆ ಲಗೇಜ್ ಗಾಡಿ ಕೂಡ ಬಂದರು, ಕಾಲ್ ಮಾಡಿದರು ಅಣ್ಣ. ಹಾಗೆ ಹೋಗಿಬಿಟ್ಟು ನಂತರ ಎಲ್ಲ ಐಟಮ್ಸ್ ತೊಗೊಂಡು ಬಂದ್ವಿ. ಐಟಮ್ಸ್ ತೊಗೊಂಡು ಬಂದಮೇಲೆ ನನ್ನ ಅಕ್ಕ ಅಪ್ಪ ಎಲ್ಲ ನಾವೆಲ್ಲ ಸೇರಿಕೊಂಡು ಓಪನ್ ಮಾಡಿದ್ವಿ. ಹಾಗೆ ಪಾತ್ರೆ ಎಲ್ಲ ತಂದಿದ್ವಿ. ಪಾತ್ರೆ ಎಲ್ಲ ತಂದುಬಿಟ್ಟು ನೋಡಿದ್ರೆ ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲ ಒಂದೊಂದಾಗಿ ನೋಡಿಕೊಂಡು ನನಗೆ ವರ್ಕ್ ಇತ್ತು, ಬಟ್ಟೆ ಸ್ಟಿಚ್ ಇತ್ತು, ಅಕ್ಕನ ಬ್ಲೌಸ್ದು. ಹಾಗೆ ಅದ್ರ ಜೊತೆಗೆ ನಿಮ್ಗೊಂದು ನಮ್ಮ ಮನೇಲಿ 3 ಗೆಸ್ಟ್ ಬಂದಿದ್ರಲ್ಲ, ನಿಮ್ಗೆ ಗೊತ್ತಿಲ್ಲ ಯಾರು ಅಂತ, ಹಾಗೆ ಅವ್ರನ್ನ ತೋರಿಸ್ಬೇಕು ಅಂತ. ನೋಡಿ ಇವರೇ ನಮ್ಮ ಮನೆ 3 ಗೆಸ್ಟ್ ಹೇಗಿದ್ದಾರೆ ಅಂತ ನೋಡಿ. ತುಂಬಾ ಕ್ಯೂಟಾಗಿದೆ, ಚೆನ್ನಾಗಿದೆ ಮಾತ್ರ, ಅಷ್ಟೇ ಜೋರಿದೆ. ಹಾಗೆ ಹಾಗೆ ಅವ್ರನ್ನ ಮಾತಾಡಿಸ್ಕೊಂಡು ನನಗೆ ಸ್ಟಿಚಿಂಗ್ ಇತ್ತು. ಹಾಗೆ ಲೈನಿಂಗು ಇತ್ತು, ಕಟ್ ಮಾಡಿಟ್ಟಿದ್ದೆ. ಲೈನಿಂಗು ಮತ್ತು ಬ್ಲೌಸ್ ಪೀಸ್ ಎರಡು ಕಟ್ ಮಾಡಿದ್ದೆ. ಇವಾಗ ಕೂಡ ಸ್ಟಿಚಿಂಗ್ ಕೂಡ ಆಯಿತು. ಸ್ಟಿಚಿಂಗ್ ನೋಡಿ ಹೇಗಿದೆ ಅಂತ. ಇದು ಹ್ಯಾಂಡ್ ವರ್ಕ್ ನಾನೇ ಮಾಡಿದ್ದು.
ನಂತರ ಬ್ಲೌಸ್ ಕೂಡ ಸ್ಟಿಚ್ ಫಿನಿಶಿಂಗ್ ಎಲ್ಲ ಮುಗ್ದಾದ್ಮೇಲೆ ಫಾಲ್ ಹಾಕೋದಿತ್ತು. ಫಾಲ್ ಹಾಕಿ ಮತ್ತು ಎರಡು ಬ್ಲೌಸ್ಗೆ ಹುಕ್ ಹಾಕೋದಿತ್ತು. ನಂತರ ಎಲ್ಲ ಸೀರೆಗೂ ಫಾಲ್ ಹಾಕ್ಕೊಂಡೆ. ಫಾಲ್ ಹಾಕ್ಮೇಲೆ ಬ್ಲೌಸ್ಗೆ ಹುಕ್ ಹಾಕೋದಿತ್ತು. ಹುಕ್ಕ ಕೂಡ ಹಾಕಾಗಿದೆ ನೋಡಿ, ಈ ಥರ ಇದೆ. ಎಲ್ಲ ಹುಕ್ ಹಾಕಿಬಿಟ್ಟು ನಂತರ ಇವಾಗ 11 ಗಂಟೆ ಆಗಿದೆ. ಎಲ್ಲ ಸೇರಿಕೊಂಡು ಪರ್ಪರೆ ಹಾಕಿತ್ತಿದ್ರು ಮದುವೆದು ಡೆಕೋರೇಷನ್. ನಾಳೆ ಅರಿಶಿನ ಶಾಸ್ತ್ರ ಆಗಿತ್ತು ನೋಡಿ, ಎಲ್ಲರೂ ಮಾಡ್ತಿದ್ದಾರೆ ಚೆನ್ನಾಗಿ. ಮಾವನ ಮಕ್ಕಳೆಲ್ಲ ಸೇರಿಕೊಂಡು ಮಾಡ್ತಾಯಿದ್ರು. ಹಾಗೆ ನಮ್ಮ ಅಪ್ಪನೂ ಕೂಡ ಇದ್ದಾನೆ, ಪ್ರೀತು. ಎಲ್ಲ ಸೇರ್ಕೊಂಡು ಡೆಕೋರೇಷನ್ ಎಲ್ಲ ಮಾಡಿ ಮುಗಿಸ್ತಾ ಇದ್ದಾರೆ. ನಂತರ ನಾನು ಅರಿಶಿನ ಶಾಸ್ತ್ರಿಗೆ, ನಾನು ಮತ್ತು ನನ್ನ ಮಾವನ ಮಗ ಅರಿಶಿನ ಶಾಸ್ತ್ರಿಗೆ ಏನು ಮಾಡುವಂತ ಪ್ಲ್ಯಾನಿಂಗ್ ಹಾಕ್ತಾ ಇದ್ವಿ, ಡೆಕೋರೇಷನ್ ಏನಂತ. ಹಾಗೆ ಇವತ್ತು ಸ್ವಲ್ಪ ಡೆಕೋರೇಷನ್ ಮಾಡಿದ್ವಿ. ನಾಳೆನೇ ವಿಡಿಯೋದಲ್ಲಿ ಯಾವ ಥರ ಡೆಕೋರೇಷನ್ ಮಾಡಿದೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಹಾಗೆ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.